ನಮ್ಮ ಮಾಲಕರಿಗೆ ಸಾಲಿ ಕಲ್ಸಿರತ್ತ ಅವರು. ಸಣ್ಣಗಿತ್ತವ 4 ಮಂದಿ ಇದ್ರು ಇವ್ರಿಗೆ ಅಂತಾರೆ ನಿಮ್ಗತೆ. ಅಲ್ಲಿ ಶಾಡ್ಬಾರ್ದಾಗ ಸಾಲಿ ಹೋಗಿದ್ರತ್ತ, ಸಾಲಿ ಕಲ್ಸಿರತ್ರಿ. ಅದ ಕೂನಿತ್ತು ಅಲ್ಲಿ ಹೋದ ರಾಟಿತ್ತು. ಮುಂದೆ ಅವ್ರು ವೈರಾಗ್ ಬತ್ತು, ದೀಕ್ಷಾ ತಗೊಳಕ್ ತಯಾರಾದ್ರು. ಆಯ್ತಾ, ಇವ್ರ ಮನ್ಯಾಗ ಹೋಗ್ಬಿಡುವಾರು, ರಿಕ್ ಹಾಕಕತ್ತಿರು. ಹೋಗುದು ಬೇಡ ಬಿಡುದು ಬೇಡ ಏನಿಲ್ಲ. ಚಿನ್ನ ಮದುವೆ ಆಗಿತ್ತೋ ಇಲ್ಲೋ ಏನು ನನ್ಗೆ ಗೊತ್ತಿಲ್ಲ. ಮತ್ತು ಹಿಂಗೆ ಮಾಡ್ಕೇಸಿದ್ದು ಇದ್ರು ಇರೋಣ ಅಂತ. ಅವರು ಯಾರಂದ್ರು, ನಾ ದೀಕ್ಷಾ ತಗೋತೀನ ಅಂತ ಅಂದ್ರು. ಅಂದ್ರೆ ತಗೋ ಕೊಡುವಾರು ಮನ್ಯಾನವ್ರ ಅವಪ್ಪ ತಗೋ ಕೊಡುವಾರು. ತಗೋ ಕೊಡ್ದಂಗ ಹಂಗಣ ತುಡುಗ್ಲೆ ಹೋತು ತಿಂಗಳು ಹೋತು, 2 ತಿಂಗಳು ಹೋತು, ಹಂಗೆ ಹೋತ್ ಹೋತು ಆ ಕಡೆ ನೋಡಿ ಈ ಕಡೆ ಅವ್ರು ಅದ್ರ ಮೇಲೆ ಕೂತಿತ್ತು, ಅದ್ರ ಮೇಲೆ ಕೂತಿತ್ತು. ಒಂದಿನ ತಮ್ಮದಡಿ ಬಂದ್ರು ಮನೆಗೆ, ನಾವಿದ್ದ ಮನೆಗೆ ಬಂದರು. ಬಂದು ಕಿಸಿ ಹಿಂಗತಿ ಎಲ್ಲ ನಮ್ಮ ಮಾಲಕರಿಗೆ ಹೇಳ್ರಿ, ಹಿಂಗೆ ಮಾಡೋಕೆದನು ಮಾಡೋದನ್ನು ಅವ್ರು ಹೋಗಿ ಕೊಡುವಾರು. 2-3 ತಿಂಗಳು ಬತ್ತು ಗೊತ್ತಿ ಕುಡಿಯಾಕತ್ತೇನೆ ಆಗುವತ್ತು. ಮತ್ತು ನೀ ನಾ ಇಲ್ಲೇ ಕುಂಡ್ರಕ್ಕೆ ಕುಂಡ್ರವ, ನಾ ಹೋಗವ ಅಂತಂದ್ರು. ಮತ್ತು ಯಾರು ಬಂದ್ರು ಹುಡ್ಕ್ಯಾಡಕ ಬಂದ್ರು ಹೇಳಿ, ಯಾರಿಗಾರಿ ಕಲ್ಸಿರಿ ಊರಾಗ ಯಾರಿಗಾರಿ ಹೇಳಿರಿ ಅಂದ್ರೆ ಒಳಗೆ ಕೂತರು ಒಂದು 2 ದಿನ ಕುಂಡೋಟಿವ. ಮತ್ತು ಅವ್ರು ಹುಡ್ಕಾಡ್ಕೋತ ಬಂದ್ರು, ಇವ್ರ ಮನೆಗೆ ಬಂದ್ರು. ಇವ್ರ ಮನೆಗೆ ಬರೋಣ ಇಲ್ಲ ಬಂದಾರ ಇಲ್ರಿ, ನಮ್ಗೆ ಗೊತ್ತಿಲ್ಲ ಹೋಗ್ಯಾರ್ರಿ. ಇವರೆಲ್ಲ ಬಣ್ಣ ಮಾಡಿ ಹೇಳ್ರು, ಬಣ್ಣ ಬೇಕಲ್ಲ, ಬಣ್ಣ ಮಾಡ್ರು. ಮಾಡ್ಕಿದ್ರು ಒಳಗೆ ಕೋಲ್ಯಾಗ ಕೂತಿರು. ಒಂದು ತಾಸು 2 ತಾಸು ನಿಂತರು, ಚಾ ಮಾಡಿ ಕೊಟ್ಟರು, ಪರ್ಸಲೆ ಕೂತರು, ಎಲ್ಲ ಮಾಡ್ರು. ಒಳಗೆ ಕೂತ್ಬಿಟ್ರು, ಒಳಗೆ ಹೋಗಿ ಕೂತ್ರು, ಎಲ್ಲ ಮಾಡ್ರು. ಮಾಡಿ ಹೋದ್ರು ಹೋದ್ರು. ಹೋದ ಬಳಿಕ ಐತಿ ಹಿಂದಿನ ಮರುದಿನ ಆಗತ್ತೆ ಸುರುನಾಥ ಸುರುನಾಥ. ಮತ್ತು ಹಿಂಗೆ ಮಾಡೋರ್ದಾರು, ನೀ ಏನು ಅಡುಗೆ ಮಾಡ್ತೀವಿ ನೋಡು, ಯಾವ ಥರ ಅಡುಗೆ ಐತಿ ನೋಡು, ಆ ಥರ ಎಲ್ಲ ಅಡುಗೆ ಮಾಡು, ಎಲ್ಲ ಇಟೀಟ್ ಇಟೀಟ್ ಮಾಡು, ನಾವು ಉಣ್ತೀವಿ. ಮತ್ತು ಅವ್ರು ಉಣ್ಸುನು ಎರಿನು ಅಂದರು. ಎಲ್ಲ ಅಡುಗೆ ಮಾಡಿ ಕೂತ ಅಡುಗೆ ಮಾಡಿ ಕೇಸಿಂದ ಎಲ್ಲ ಅವ್ರನ್ನ ಇಬ್ಬರು ಉಣಿಸಿನಿ. ಒಂದು ಹಂಡೆ ನೀರು ಇಟ್ಟಿನಿ, ಹಳಿ ಹಂಡೆ ಇತ್ತು, ಎರಡು ಕೊಡ್ದು ಎರಡು ಕೊಡ್ದು ಹಂಡೆ ಉರಿ ಹಚ್ಚಿ ನೀರು ಕಾಯ್ಸಿನಿ. ಮತ್ತು ನಾ ಎಲ್ಲ ಹಚ್ಚಿ ಅವ್ರನ್ನ ತಿಕ್ಕತಾನೆ, ನಿಮ್ಮ ಮ್ಯಾಲೆ ನೀರು ಹಾಕು ಅಂತ ಅಂದ್ರೆ ನನಗೆ. ನಾನಾಯ್ತು ಎಲ್ಲ ಈ ಎಣ್ಣೆ ತಗೊಂಡು ಗಾಣ ಹಚ್ಕೊಂಡ್ ಬರ್ತಿದ್ವಿ ರೀ. ಆಗಿನ ಎಣ್ಣೆ, ಕೊಬ್ಬರಿ ಎಣ್ಣೆ, ಕುಸುಬಿ ಎಣ್ಣೆ, ಗಾಣ ಎಣ್ಣೆನ ನಮ್ಮ ಮನ್ಯಾಗ ಅಂತ ಇದ್ದ ಎಣ್ಣೆ ತಗೋತಿದ್ದಿಲ್ಲ. ಆ ಎಣ್ಣೆ ಹಚ್ಚಿ ತಲೆಗೆ ಹಚ್ಚಿ ಗಾಸು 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 ತಿಕ್ಕಿರು, ಮೈಗೆ ಕೈ ಪರ್ಕ್ ಪರ್ಕ್ ಆಗಿತ್ತು ಎಲ್ಲ. ಅಟ್ಟು ಇಟ್ಟು ಎಣ್ಣೆ ಎಲ್ಲ ಉಣಿತು ನೋಡ್ರಿ. ಎಲ್ಲ ಉಣಿಸಿ ತಿಕ್ಕಿರಿ ನಮ್ಮವ್ರ. ತಿಕ್ಕಿಸಿಂದ ಎಲ್ಲ ಉಣಿಸಿ ಸಿಗಿಕ ಕುದಿಸಿದ್ವಿ.
ಇಟ್ಟು ಸೀಗೆಕಾಯಿ ಕುದಿಸಿನಿ, ಇಟ್ಟು ಕಡ್ಲಿ ಹಿಟ್ಟ ತಗೊಂಡು ಎರಡು ತಯಾರು ಮಾಡಿ ಬಾಚಲಿಕ್ಕೆ ಇಟ್ನಿ. ಇಟ್ನ ಕೇಸಿ ಅವ್ರನ್ನ ತಿಕ್ಕಿ ತಿಕ್ಕಿ ಕಾಲ ಕೈಯ ಕೀಯ ಎಲ್ಲ ತಿಕ್ಕಿರು ನಮ್ಮವ್ರ. ತಿಕ್ಕಿ ಬಚ್ಚಲ ಕುಣಿಸಿರು. ನಮ್ಮ ಮ್ಯಾಲ ಒಂದಿಟ್ಟು ಗುಂಡೆ ತಗೊಂಡ್ರಿ, ನೀರು ಹಂಡೆ ಕಾದಿತ್ತು. ನಮ್ಮ ಮ್ಯಾಲ ಸುರಿನಿ ಅವ್ರ ಬಡ್ಡ್ಯಾಗ ಸೀಗೆಕಾಯಿ ಕಡ್ಲಿ ಹಿಟ್ಟ ಹಾಕಿ ಗಾಸು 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 ಅಂಗಾಲ ತೆಲಿಯ ಕೀಯ ಎಲ್ಲ ತಿಕ್ಕಿರು ನಮ್ಮವ್ರ ಬಚ್ಚಲಾಗ ನಿಂತು ತಿಕ್ಕಿರಿ. ಮ್ಯಾಲ ಬಡ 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 ನೀರು ಹಾಕಿನಿ. ಹಾಕಿ ತೊಳೆದು ಐತಿ ಎಲ್ಲ ಹಸನಾತು. ಅರ್ವಿಲಿ ಒರೆಸಿ ಆಯ್ತು. ಮೆರವಣಿಗೆ ತೆಗೆದ್ರು ನೋಡಿ, ಮರ್ರಿ ತೆಗೆದ್ರು ನೋಡಿ. ಅದ ಕೈಲಿ ನೀರು ಯಾವಾಗ ಹಂಚಿದ್ರು ನೋಡ್ರಿ. ಆ ದಿನ ಮತ್ತೆ ನೂರು ಸುತ್ತಕ ಹಾಳಿಗಳಿಗೆ ಬೇಕು ಕೊರ್ ಕೊರ್ ಇದ್ರು ಒಂದು 4 ಮಂದಿ 5 ಮಂದಿ ಒಟ್ಟ ಬಾರ್ಸಾವ್ರ. ಅವರ ಊದಾಕ ಬಂದ್ರು, ಅವ್ರು ಹೇಳ್ರು. ಅವ್ರು ಬತ್ತು ಕುದುರೆ ಬತ್ತರು. ಕುದುರೆ ನೀವು ಇಲ್ಲೆಲ್ಲ ಕುದುರೆ ಐತಿ ನೋಡಿ, ನೋಡೇನಿ ಅಂತ ಕುದುರೆ ಇತ್ತು ನೋಡ್ರಿ. ಚಂದ ಭಾಳ ಇತ್ತು ರೀ ಕುದುರೆ. ಗಳಾ ಟಾ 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 ಜಿಗಿಜಿತ್ತು. ಬಾಗಿಲು ಮುಂದೆ ನಿಲ್ಲಿಸಿದ್ರು. ನಾ ಬಾಗಿಲಾಗ ಮತ್ತು ನೀರು ಹಾಕಿ ಇವ್ರು ಏನ್ ಮಾಡ್ರು, 8 ತೊಲಿದೊಂದು ಕಡಿ ಇತ್ತು ರೀ ನಮ್ಮವ್ರ ಅಪ್ಪುಪುರ ಮಾಡಿಸಿದ್ರು. ಅದನ್ನೊಂದು ಕೈಯಾಗ ಹಿಡಿಸ್ರು, ಕೊಳ್ಳಾಗ ಒಂದು ಚೈನ್ ಹಾಕಿರು. ದಡಿ ದೋತ್ರ, ಆಗಿನ ದೋತ್ರ ಬೇರೆ ಈಗಿಲ್ಲ ಅವು. ಅಂಥ ದಡಿ ದೋತ್ರ ಹಿಂಗೆ ಹೆಗಲ ಮೇಲೆ ಹಾಕಿರು. ಹೊಸದೊಂದು ಕೈ ಕಪ್ಪದ ಅಂಗಿ ತೊಡಿಸ್ರು. ಹೊಸ ದೋತ್ರ ಇವರ ಉಡಿಸ್ರು. ಅವ್ರ ಪಟಕಿತ್ತು 18 ರೂಪಾಯಿ ಕೊಟ್ಟು ತಂದಿರಿ. ಅವ್ರ ಕಡ್ಡಿ ಉಟ್ಟು ಸೆರಗು ಜರ ಹಾಕಿ ಸೊಯ್ಯಿರ ಅದ ತುಟ್ಟಿರಿ ಅದು. ಅದನ್ನ ಪಟ್ಕ ತಂದಿರು. ಅದನ್ನ ತಾವು ಚಂದ ಭಾಳ ಸುತ್ತಿದ್ರು ಅವ್ರು. ಚಂದಾಗಿ ಸುತ್ತಿ ಕೇಸಿಂದ ಅದನ್ನ ಹಾಕಿರು. ಹಾಕಿ ಕೇಸಿಂದ ಎಲ್ಲ ತಯಾರು ಮಾಡಿ ಕೇಸಿಂದ ನಿಂದಿಸ್ರು. ಅದು ಕುದುರೆ ಬತ್ತು. ಕುದುರೆ ಬರೋಣ ಒಳಗಿಂದ ಕರ್ಕೊಂಡು ಬಂದು ಕುಣಿಸಿರು ಬಾಗ್ಲಾಗ. ನನ್ನ ಬಾಗ್ಲಾಗ ಕುಣಿಸಿರು. ಕುಣಿಸ್ಕೇಸಿ ಬೆಂಡಿದವ್ರು ಬಾಗ್ಲಾಗ ನಿಂತಿರು. ಬಾರ್ಸ್ಕೊತಿದ್ರು. ಊರೆಲ್ಲ ಸುತ್ತರು. ಊರೆಲ್ಲ ಮೆರವಣಿಗೆ ತೆಗೆದ್ರು. ತೆಗೆದು ಕೇಸಿ ಬಸ್ತಿ ಬಾಗಿಲು ಬಂತು ಅಂತ ಹಳಿ ಬಸ್ತಿ ಅವ್ರು ಇರಾಕ ಗ್ವಾಡಿತ್ರಿ ಇಂಥದ್ದು ಇಲ್ಲಿ ಅಂತ ಅವ್ರ ಪಂಡಿತರು ಇದ್ರು. ಅದ್ರ ಮುಂದೆ ಒಂದು ಬೇವಿನ ಗಿಡ ಇತ್ತು. ಅದ್ರ ಮುಂದೆ ಒಂದು ಹಂದ್ರ ಹಾಕಿ ಅಟ ಮಗ್ಗಲಿ ಹಂದ್ರ ಹಾಕಿರು. ಅವ್ರು ಕುಣಿಸಿದ್ರು. ಇಬ್ಬರು ಮಂದಿ ಮಹಾರಾಜರು, ಅವ್ರ ಹೆಸರು ಬರುವತ್ತ ನಾನು ನೆನಪು ಇಲ್ಲ. ಅವ್ರು ಮಹಾರಾಜ್ ಚಾತುರ್ಮಾಸ ಮಾಡಿದ್ರು ನಮ್ಮಲ್ಲಿ. ಅವ್ರ ದೀಕ್ಷೆ ಅವ್ರ ಕೈಲಿ ಕೇಳಿ ಬಂದಿದ್ರು. ಅವ್ರು ಹ್ಞೂ ಅಂದರು, ಅವ್ರು ಕೊಟ್ಟರು. ಅಟ್ ಮಾಡ್ಕೊಂಡ್ರು ಹೋದವ್ರು. ಮತ್ತೊಮ್ಮೆ ಭೇಟಿ ಆಗಲಿಲ್ಲ, ಮತ್ತೆ ಆರು ಕೊಡ್ಲಿಲ್ಲ. ನೋಡ್ ಮನ್ಯಾನವ್ರು ಹೋದ್ರಿ. ಯಾರು ಹೇಳ್ರು ಯಾರು ಬಿಟ್ಲಗಳು ಗಂಡ ಹೆಂಡ್ತಿ ಬುಜ್ಬಲಿ ಬುಜ್ಬಲಿ ಅಂತಿ ದಿಲ್ಲಿಗೆ ಹೋದ್ರು. ದಿಲ್ಲಿಗೆ ಹೋದ್ರು. ಈ ಹೊಸಕನೆ ಇವು ಯಾವ ಅದಾರ ನಂಗೆ ಅಡುಗೆ ಮಾಡಕ್ಕೆ ಬರ್ತಾಳೆ. ಅವು ಅವು ಅಲ್ಯಾಕೆ ಹೋಗ್ಲಿ, ಇಲ್ಲಿ ಸಾಡ್ವಾಳಕ್ಕೆ ಬನ್ನಿ, ನೀ ಯಾಕೆ ಹೋಗಲಿಲ್ಲ ಇಲ್ಲಿ ಇದಕ್ಕೆ ಕೊಲ ಆ ಕಡೆ ಯಾಕೆ ನೀ ಯಾಕೆ ಹೋಗಲಿಲ್ಲ ಅಂದರೆ, ನಾನು ಹೋಗಲಿಲ್ಲ, ಅವರ ಹೋಗ್ಯಾರ ಅಂತಿಟ್ಟ. ನೀ ದರ್ಶನ ಮಾಡ್ಕೊಂಡು ನಿಮ್ಮ ಮಟ್ಟಕ್ಕೆ ಬನ್ನಿ. ಅವ್ರು ಹೋಗಿ ಕೇಸಿದ ಅಲ್ಲಿ ಹೋಗ್ಯಾರು ಅಂತ ಹೋಗಿ ಕೇಸಿದ ನನ್ನ ಚೀಟಿ ಬರ್ಕೊಂಡ್ರಿ. ಮತ್ತೆ ಮರ್ತೇನೆ ಹೇಳ್ರಿ. ಹೋಗಾರು ಒಂದು ಏಳೆಂಟು ಮಂದಿ ಕೂಡಿ ನನ್ನ ಬಾಗ್ಲಾಗ ನಿಂತಿಸ್ರಿ. ನನ್ನ ಬಾಗ್ಲಾಗ ನಿಂತಿಸ್ಕೇಸಿದ್ದು ಎಲ್ಲಾರು ಕೂಡಿ ಅದು ಫೋಟೋ ಹೊಡ್ಕೊಂಡ್ರು ನಂದು. ನನ್ನ ಫೋಟೋ ಹೊಡ್ಕೊಂಡು ತೊಗೊಂಡೋಗಿ ಅವ್ರ ಕೈಯಾಗ ಕ್ವಾಟ್ರ್ ಅಂತ. ಅವ್ರ ಕೈಯಾಗ ಕ್ವಾಟ್ರ್ ಆಕಿನಾಗ ಕರ್ಕೊಂಡು ಬಂದಿಲ್ಲ, ಆಕಿನಾಗ ತಂದಿಲ್ಲ, ಸಿಟ್ಟು ಮಾಡಕ್ಕೆ ಐತಿರತ್ತ. ಜಿಗಾಡು ಬಂದೈತಿ ಯಾರು ಆಗಿತ್ತು ಹೇಳಿದ್ದಾರು. ನಾ ಏನು ಮಾಡಲಿ ಹೇಳ್ರು. ಮತ್ತು ಅದ್ರ ಕ್ವಾಟ್ ಕೇಸಿದ ಎರಡು 50 50 ಎರಡು ಜಪಮಣಿ ಕೊಟ್ರು. ಆಕಿ ಕೈಯಾಗ ಕುಡ್ರಿ ಅತ್ತ ಹೇಳ್ರಿ ಅತ್ತ. ಅಲ್ಲಿ ದರ್ಶನ ಮಾಡ್ಕೊಂಡು ಕೂತ ಆತು ಹೋದ್ರ ಅವರು. ಅವ್ರಿಗೆ ದರ್ಶನ ಇಲ್ಲ, ಮತ್ತೊಮ್ಮೆ ಹಾರು ಕೊಡಲಿಲ್ಲ, ಸೀಸಾಪಕ್ಕೆ ಮಾಡಲಿಲ್ಲ. ತಾತು ಇದೇ ಶೇಖರ ಶ್ರೀಮಂತರ ಭಗವಾನ್ ಕಿ ಜೈ. ಇದೇ ಶೇಖರ ಶ್ರೀಮಂತರ ಭಗವಾನ್ ಕಿ ಜೈ. ಇದೇ ಶೇಖರ ಶ್ರೀಮಂತರ ಭಗವಾನ್ ಕಿ ಜೈ. ಜೈ ಭಗವಾನ್, ಜೈ ಭಗವಾನ್, ಜೈ ಭಗವಾನ್. ಅನಂತ ಸಿದ್ಧ, ಅನಂತ ಸಿದ್ಧ. ಜೈ ಭಗವಾನ್. ನಿಮಗೂ ದರ್ಶನ. ಜೈ ಭಗವಾನ್, ಜೈ ಭಗವಾನ್. ಕುಲರತ್ನ ಮುನಿ ಮಹಾರಾಜ್ ಕಿ ಜೈ. ಕುಲರತ್ನ ಮುನಿ ಮಹಾರಾಜ್ ಕಿ ಜೈ. ಕುಲರತ್ನ ಮುನಿ ಮಹಾರಾಜ್ ಕಿ ಜೈ.